ಈ ಇಲ್ಲಿ ಬಂದಿರ್ತಕ್ಕಂಥ ಬಿಜೆಪಿ ಅಭ್ಯರ್ಥಿ ಸೋಮಣ್ಣ, ನೀನು ಯಾರಣ್ಣ ನೀನು? ನಿನಗೂ ತುಮಕೂರು ಏನಣ್ಣ ಸಂಬಂಧ? ಈ ತುಮಕೂರು ಜಿಲ್ಲೆಯ ಜನ ಅತ್ಯಂತ ಪ್ರಜ್ಞಾವಂತ ಆ, ಜನ, ಅತ್ಯಂತ ಸ್ವಾಭಿಮಾನಿಗಳು. ನೋಡಿ, ದೇವೇಗೌಡರಂತ ಮೇಧಾವಿಗಳನ್ನೇ ಪ್ರಧಾನಿಯಾಗಿದ್ದಂತವ್ರನ್ನೇ ಮಣ್ಣು ಮುಗಿಸಿರ್ತಕ್ಕಂಥ ಜನ ನೀವು. ಇನ್ನು ಈ ಸೋಮಣ್ಣನ ಗೆಲ್ಲಿಸ್ತೀರಾ ನೀವು? ನಮ್ಮ ಅಪ್ಪನಾನ ಗೆಲ್ಸಲ್ಲ, ಗೆಲ್ಲಿಸಲೂಬಾರ್ದು, ಗೆಲ್ಲಿಸಲೂಬಾರ್ದು. ನಿಮ್ಮ ಸ್ವಾಭಿಮಾನದ ಕರೆತಗೆ ನೀವೇ ನೀವೇ ಚ್ಯುತಿ ತಂದ ರೀತಿಲಿ ಆಗುತ್ತೆ. ಯಾವ ಇವನು ಸೋಮಣ್ಣ? ಏನ್ ಸಂಬಂಧ ಇದೆ? ಅವ್ರ ಭಾಷಣ ಕೇಳಿದಿರಾ? ನೋಡಿದಿರಾ ಪೇಪರ್ ಸ್ಟೇಟ್ಮೆಂಟ್? ಈ ಸೋಮಣ್ಣ ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ, ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಈ ಸೋಮಣ್ಣ ಹರಿಯ ನೀರಿದ್ದಂಗೆ ಅಂತೀವಿ. ಎಲ್ಲಿಂದ ಎಲ್ಲಿ ತನಕ ಹರಿತೀಯ ನೀನು? ಎಲ್ಲಿಂದ ಎಲ್ಲಿ ತನಕ ಹರಿತೀಯ? ಬೆಂಗಳೂರ ಯಾವುದು ಚಾಮರಾಜಪೇಟೆಯಲ್ಲಿ ಹುಟ್ಟಿ ಚಾಮರಾಜನಗರ ಕರ್ದು ಅಲ್ಲಿ ಸಿದ್ದರಾಮಣ್ಣನ ಕ್ಷೇತ್ರ ವರುಣಾಕ್ ಬಂದು ಅಲ್ಲಿಂದ ತುಮಕೂರು ತನಕ ಹರಿದಿದೀಯ. ಇನ್ ಎಲ್ಲಿ ತನಕ ಹರ್ಕೊಂಡು ಹೋಗ್ತೀಯಪ್ಪ ನೀನು? ನಿನಗೆ ನೆಲೆನೇ ಇಲ್ವಲ್ಲಪ್ಪ ನಿನಗೆ. ಎಲ್ಲಿಗೆ ಹೋಗ್ತೀಯ? ಎಲ್ಲಿಗೆ ಹೋಗ್ತೀಯ ನೀನು? ಏನ್ ನೆಲೆ ಇದೆ? ಎಲ್ಲೋಗಿ ನೀನು ಎಂಡಾಗದು? ಈ ಹರಿಯ ನೀರಿಂದ ಏನೂ ಆಗಲ್ಲ. ಇದು ಕೊಚ್ಚೆ ನೀರು. ರಾಜಣ್ಣ ಅವ್ರು ಹೇಳ್ತಿದ್ರು, ಇದು ಕೊಚ್ಚೆ ನೀರು. ಯಾವ ಕೊಚ್ಚೆ ನೀರು? ಬೆಂಗಳೂರಿನ ಕೊಚ್ಚೆ ನೀರು ಇಲ್ಲೆಲ್ಲ ಹರ್ಕೊಂಡು ಮಲಿನ ಮಾಡ್ಕೊಂಡ್ ಬಂದಿದೆ. ಇನ್ನು ನಿಮ್ ಜೀವನ ಯಾಕೆ ಮಲಿನ ಮಾಡ್ಕೊಂತೀರಾ? ನಿಮ್ಮ ಬಾಳನ್ನ ಯಾಕೆ ಮಲಿನ ಮಾಡ್ಕೊಂತೀರಿ? ಈ ವ್ಯಕ್ತಿ ಗೆಲ್ಸಿ ಯಾಕೆ, ಯಾವ ಪುರುಷಾರ್ಥಕ್ಕೋಸ್ಕರ ಇವ್ರಿಗೆ ಓಟ್ ಹಾಕ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ? ಯಾವ ನೈತಿಕತೆ ಇಟ್ಕೊಂಡು ಈ ಮನುಷ್ಯ ಓಟ್ ಕೇಳ್ತಾನೆ? ಇದು ಹೋಗಿ ಕೊಚ್ಚೆನೆ ಸೇರುತ್ತೋ, ಸಮುದ್ರ ಸೇರುತ್ತೋ, ಇದು ಕುಡಿಯೋಕ್ಕೂ ಯೋಗ್ಯವಾದ ನೀರಲ್ಲ, ನೀರ ಬೆಳೆಗೂ ಯೋಗ್ಯವಾದ ನೀರಲ್ಲ. ಇದು ಅತ್ಯಂತ ಪರಿಶುದ್ಧವಾಗಿರ್ತಕ್ಕಂಥ ನೀರು. ಇಲ್ಲೇ ನಮ್ಮ ಕೆರೆಯಲ್ಲಿರ್ತಕ್ಕಂಥ ನೀರು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆ ಕೆರೆ ನೀರೇ ಮುದ್ದನ್ಮೇಗೌಡರು ಈಗ ಮುದ್ದನ್ಮೇಗೌಡರು ಅವ್ರಿಗೆ ನಿಮ್ಮೆಲ್ಲ ಓಟ್ ಹಾಕ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕಾಗುತ್ತೆ.